ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ಇದೇ ಮಾರ್ಚ್ 1ನೇ ತಾರೀಕು ಒಂದು ಅಪರೂಪದ ಹಾಗೆಯೇ ಮಹತ್ವದ ವಿದ್ಯಮಾನ ನಡೀತಾ ಇದೆ. ಅದರಲ್ಲೂ 30 ವರ್ಷಗಳಾದ್ಮೇಲೆ ನಡೀತಾ ಇರುವಂತಹ ವಿದ್ಯಮಾನ ಇದು. ಏನಿರಬಹುದು ಖಂಡಿತ ಹೇಳ್ತೀವಿ. ಅದೇನಂತಂದ್ರೆ Meena Rashi ಗೆ ಶುಕ್ರನ ಪ್ರವೇಶವಾಗ್ತಾ ಇದೆ. ಇದರಿಂದ Shani ಮತ್ತು ಶುಕ್ರನ ಸಂಯೋಗ ಅಂತ. ಇದರಿಂದ ಕೆಲವು ರಾಶಿಗಳಿಗೆ ತುಂಬಾ ಒಳ್ಳೆ ದಿನಗಳು ಶುರುವಾಗುತ್ತೆ, ಅದೃಷ್ಟದ ದಿನಗಳು ಅಂತ ಹೇಳ್ಬಹುದು. ಲೈಫೇ ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ, ಅಂದ್ರೆ ಆರ್ಥಿಕ ಪ್ರಗತಿ ಶುರುವಾಗುತ್ತೆ ಅಂತ. ಹಾಗಾದ್ರೆ ಈ ವಿದ್ಯಮಾನದಿಂದ ಅಂದ್ರೆ Shani ಶುಕ್ರನ ಸಂಯೋಗದಿಂದ ಯಾವ್ಯಾವ ರಾಶಿಗೆ ಒಳಿತಾಗುತ್ತೆ, ರಾಜಯೋಗ ಅನ್ನೋದಾದ್ರೆ ಯಾವ ರೀತಿಯಾದಂಥ ಯೋಗಗಳು ಸಿಗುತ್ತೆ, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇರೋದು ಖ್ಯಾತ ಜ್ಯೋತಿಷಿಗಳು, ಪ್ರತ್ಯಂಗಿರ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಮಹರ್ಷಿ ಗುರುಗಳು. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಶುಕ್ರನ ಒಂದು ಪ್ರವೇಶ ಬೇರೆ ಬೇರೆ ರಾಶಿಗಳಿಗೆ ಆದರೆ ಏನೇನೆಲ್ಲ ಆಗುತ್ತೆ ಅದೆಲ್ಲದ್ರ ಬಗ್ಗೆ ಮಾತಾಡಿದ್ದೀವಿ. ಈಗ Meena Rashi ಯಲ್ಲಿ ಸದ್ಯ Sade Saath ನಡೀತಾ ಇದೆ, Shani ಆಲ್ರೆಡಿ ಇರೋದು Meena Rashi ಯಲ್ಲಿ. ಈಗ ಅದೇ ರಾಶಿಗೆ ಶುಕ್ರನ ಪ್ರವೇಶ ಆಗ್ತಾ ಇದೆ ಅಂದರೆ ನಿಜಕ್ಕೂ ಆರ್ಥಿಕ ಪ್ರಗತಿ ಅಂತ ಇದೆ ಅಂತ ಹೇಳಿದ್ರಿ. ಆದರೆ ಯಾವ ರೀತಿಯಲ್ಲಿ ಯಾವ್ಯಾವ ರಾಶಿಗಳಿಗೆ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ನೋಡಿ, ಯಾವಾಗಲೂ ಅಷ್ಟೇ ಶುಕ್ರ ಧನಕಾರಕ ಅಂತ ಹೇಳ್ತೀವಿ, Shani ಸರ್ವಯೋಗಕಾರಕ. ಈ ಎರಡೂ ಗ್ರಹಗಳ ಸಂಯೋಗ ಒಂದಷ್ಟು ರಾಶಿಗಳ ಮೇಲೆ ಅಭಿವೃದ್ಧಿಯತ್ತ ಸಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ಒಂದು ಗ್ರಹ ಒಂದು ರಾಶಿಯನ್ನು ಬದಲಾವಣೆ ಮಾಡಬೇಕಾದ್ರೆ ಒಂದಿಷ್ಟು ನಿರ್ದಿಷ್ಟವಾದಂಥ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಈ ಗ್ರಹಗಳಲ್ಲಿ ಅತೀ ದೀರ್ಘಕಾಲದವರೆಗೂ ಒಂದಷ್ಟು ಗ್ರಹಗಳು ವಿಳಂಬವಾಗಿ ಬದಲಾವಣೆ ಆಗುವಂಥದ್ದಿರುತ್ತೆ. ಅಂದರೆ Shani ಒಂದು ರಾಶಿಯಿಂದ ಒಂದು ರಾಶಿಗೆ 2.5 ವರ್ಷ ಹಿಡಿಸುತ್ತೆ. ಈಗಾಗಲೇ Meena Rashi ಯಲ್ಲಿ ಇರೋದ್ರಿಂದ ಮತ್ತೆ Meena Rashi ಗೆ ಬರಬೇಕು ಅಂತ ಹೇಳಿದ್ರೆ 30 ವರ್ಷ ಅವಧಿ ತೆಗೆದುಕೊಳ್ಳುತ್ತೆ. ಅದಕ್ಕೆ ಆ 30 ವರ್ಷದವರೆಗೂ ಮತ್ತೆ ಈ ಯೋಗ ಸಿಗೋದು ಕಷ್ಟ ಅನ್ನುವಂಥದ್ದನ್ನು ಒಂದಷ್ಟು ಜ್ಯೋತಿಷ್ಯ ಲೆಕ್ಕಾಚಾರ ಅಂತ ಹೇಳ್ತೀವಿ. ಮತ್ತು ಈ ಶುಕ್ರ ಪರಮೋಚ್ಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ನೋಡಿ, ಯಾವುದೇ ಒಂದು ರಾಶಿಯಲ್ಲಿ ಒಂದು ಗ್ರಹ ಸ್ವಕ್ಷೇತ್ರಗಳು ಉಚ್ಚಸ್ಥಾನ ನೀಚಸ್ಥಾನ ಅನ್ನುವಂಥದ್ದು ಒಂದಷ್ಟು ಕ್ಯಾಲ್ಕುಲೇಷನ್ ಇದೆ. ಅದರಲ್ಲಿ ವೃಷಭ ಮತ್ತು ತುಲಾ ರಾಶಿಗೆ ಸ್ವಕ್ಷೇತ್ರಗಳಂದರೆ ತನ್ನದೇ ಆದಂಥ ಮನೆ ಅಂತ ಹೇಳ್ತೀವಿ. ಕನ್ಯಾ ರಾಶಿಗೆ ಶುಕ್ರ ನೀಚ ಆಗಿರ್ತಾನೆ. Meena Rashi ಗೆ ಉಚ್ಚ ಸ್ಥಾನ ಅಂತ ಹೇಳ್ತೀವಿ. ಉಚ್ಚ ಸ್ಥಾನ ಅಂದರೆ ಬಹಳ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಅದರ ಜೊತೆಗೆ ಸರ್ವ ಯೋಗಕಾರಕ ಆಯುಷ್ಯಕಾರಕ ಗ್ರಹವಾದಂತಹ ಶನಿಯ ಜೊತೆ ಸಂಯೋಗ ಆಗ್ತಾ ಇರುವಂಥದ್ದು. ಈಗಾಗಲೇ Meena Rashi ಯಲ್ಲಿ Shani ಸ್ಥಿತವಾಗಿದ್ದಾನೆ. 2027 ಜುಲೈವರೆಗೂ ಸಹ ಬದಲಾವಣೆ ಇಲ್ಲ. ಆದರೆ ಶುಕ್ರನ ಬದಲಾವಣೆಯಿಂದ ಒಂದಷ್ಟು ಅಭಿವೃದ್ಧಿ ಹತ್ತ ಸಾಗುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಈ Shani ಜೊತೆ ಶುಕ್ರನ ಸಂಯೋಗ ಆಯಿತು ಅಂತ ಹೇಳಿದ್ರೆ ಒಂದಷ್ಟು ಮಹತ್ವವಾದಂಥ ಬದಲಾವಣೆ ಕಾಣುವಂಥದ್ದು, ಒಂದಷ್ಟು ರಾಶಿಗಳ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ನಾವೊಂದು ಜಾತಕವನ್ನು ಪರಿಶೀಲನೆ ಮಾಡಬೇಕಾದ್ರೆ ಕೇಂದ್ರದಲ್ಲಿ ಇರುವಂತಹ ಗ್ರಹಗಳು ನಮ್ಮ ಜೀವನದಲ್ಲಿ ಒಂದಷ್ಟು ಬದಲಾವಣೆಯನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ.
ಅದೇ ರೀತಿ ವರ್ಷಫಲದಲ್ಲಿ ಒಂದಷ್ಟು ಗ್ರಹಗಳ ಜೊತೆ ಸಂಯೋಗ ಆಯಿತು ಅಂತ ಹೇಳಿದ್ರೆ ಒಂದಷ್ಟು ಜೀವನದ ಹಾದಿಯನ್ನೇ ಬದಲಾಯಿಸುತ್ತೆ ಅನ್ನುವಂಥದ್ದು ನಾವು ಲೆಕ್ಕಾಚಾರದಲ್ಲಿ ನೋಡುವಂಥದ್ದಿರುತ್ತೆ. ಆ ಒಂದು ಯೋಗವನ್ನು ಸೃಷ್ಟಿಸುವಂತಹದ್ದು ಇದೇ ಮಾರ್ಚ್ 2026 1ನೇ ತಾರೀಕು ಈ ಒಂದು ಬದಲಾವಣೆ ಆಗುವಂಥದ್ದು ನಾವಿಲ್ಲಿ ಕಾಣಬಹುದು. ಯಾಕಂತ ಹೇಳಿದ್ರೆ 1ನೇ ತಾರೀಕಿಗೆ ಶುಕ್ರ Meena Rashi ಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಈ Meena Rashi ಗೆ ಶುಕ್ರ ಉಚ್ಚ ಸ್ಥಾನ ಆಗಿರ್ತಾನೆ, ಮತ್ತು ಅದ್ರ ಜೊತೆಗೆ ಶನಿಯ ಜೊತೆ ಸಂಯೋಗ ಆಗ್ತಾ ಇದೆ. ಒಂದಷ್ಟು ರಾಶಿ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದು ಇರುತ್ತೆ. ಹಾಗಾಗಿ Meena Rashi ಯವರಿಗೆ ಹೇಗಿರುತ್ತೆ? ಯಾಕಂದರೆ Meena Rashi ಯಲ್ಲೇ ಈಗಾಗಲೇ Shani ಬಂದು ಕೂತ್ಕೊಂಡಿದ್ದಾನೆ, ಅದನ್ನು ನಾವು Sade Saath Shani ಅಂತ ಹೇಳ್ತೀವಿ. ಹಾಗಾಗಿ ಯಾವಾಗ ಶುಕ್ರ ಪರಮೋಚ್ಚ ಸ್ಥಾನಕ್ಕೆ ಬರ್ತಾನೋ ಒಂದಷ್ಟು Meena Rashi ಯವರಿಗೂ ಉತ್ತಮವಾದಂಥ ಅಭಿವೃದ್ಧಿ ಆಗುವಂಥ ಸಾಧ್ಯತೆ ಇರುತ್ತೆ. ಏನೇನು ಬದಲಾವಣೆ ಆಗುತ್ತೆ ಅಂತ ನಾವು ನೋಡೋಕ್ಕೋದ್ರೆ ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಮುಖವಾಗಿ ಶಾಂತಿ ಮತ್ತು ಸಂತೋಷವನ್ನು ತಂದುಕೊಡುತ್ತೆ ಅಂತ ಹೇಳುತ್ತೆ. ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂಥದ್ದು ಇಲ್ಲಿ ಕಾಣಬಹುದು Meena Rashi ಯವರಿಗೆ. ಮತ್ತು ಅದರ ಜೊತೆಗೆ ಜನ್ಮಶನಿಯ ಜೊತೆ ಶುಕ್ರನ ಸಂಯೋಗದಿಂದ ಅತ್ಯಂತವಾದಂಥ ಶುಭ ಯೋಗ ಅಂತ ಹೇಳಬಹುದಾಗಿದೆ. ಮತ್ತು ಈ ಅವಧಿಯಲ್ಲಿ ಒಳ್ಳೊಳ್ಳೆಯ ಅವಕಾಶಗಳು ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಕೆಲಸದ ವಿಚಾರದಲ್ಲಿ ಆಗಬಹುದು, ಅಥವಾ ಏನಾದರೂ ಮದುವೆ ಕಾರ್ಯಗಳಾಗಬಹುದು, ಅಥವಾ ಒಂದಷ್ಟು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಾಗಬಹುದು. ಬಹಳ ಉತ್ತಮವಾದಂತಹದ್ದು ದಿನಗಳನ್ನು ನೋಡಬಹುದು ಅನ್ನುವಂಥದ್ದನ್ನು ಹೇಳುತ್ತೆ. ಮತ್ತು ಅದ್ರ ಜೊತೆಗೆ ಒಂದಷ್ಟು ಮನಸ್ಸಿಗೆ ತೃಪ್ತಿಕರವಾದಂತಹ ಒಂದಷ್ಟು ಸಮಯವನ್ನು ಕಳೆಯುವಂಥದ್ದು, ಆರೋಗ್ಯ ವೃದ್ಧಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ಅದೇ ರೀತಿ ಈ ಎರಡು ಗ್ರಹಗಳ ಸಂಯೋಗ ಏನಿದೆ Meena Rashi ಯಲ್ಲಿ, ಇನ್ನು ಒಂದಷ್ಟು ರಾಶಿಗಳ ಮೇಲೇನೂ ಈ ಪರಿಣಾಮ ಬೀಳುವಂಥ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ನೋಡಿ, ಶುಕ್ರ ಪರಮೋಚ್ಚ ಸ್ಥಾನಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರೆ ಆ ರಾಶ್ಯಾಧಿಪತಿ ಏನು ವೃಷಭ ಮತ್ತು ತುಲಾ ರಾಶ್ಯಾಧಿಪತಿ ಶುಕ್ರಗ್ರಹವಾಗಿರೋದ್ರಿಂದ ವೃಷಭ ರಾಶಿಗೂ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಬಹುದು ಅಂತ ಹೇಳುತ್ತೆ. ಈಗಾಗಲೇ ವೃಷಭ ರಾಶಿಯವರಿಗೆ ಶನಿಯ ಮೂರನೇ ಮನೆಯ ದೃಷ್ಟಿ ಬೀಳ್ತಾ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಗ್ರಹ ಒಂದಷ್ಟು ಮನೆಯ ಮೇಲೆ, ರಾಶಿಗಳ ಮೇಲೆ ದೃಷ್ಟಿಕೋನ ಬೀಳುವಂಥದ್ದಿರುತ್ತೆ. ಅದರಿಂದ ಒಂದಷ್ಟು ಒಳ್ಳೆ ಕಾರ್ಯಗಳು ಆಗುವಂಥದ್ದಿರುತ್ತೆ. ಹಾಗಾಗಿ ಶನಿಯ ದೃಷ್ಟಿ ಮತ್ತು ರಾಶ್ಯಾಧಿಪತಿ ಏಕಾದಶ ಸ್ಥಾನದಲ್ಲಿ ಪರಮೋಚ್ಚ ಸ್ಥಾನದಲ್ಲಿ ಪ್ರವೇಶ ಮಾಡೋದ್ರಿಂದ ಒಂದಷ್ಟು ಒಳ್ಳೆಯ ದಿನಗಳನ್ನು ನೋಡಬಹುದು ವೃಷಭ ರಾಶಿಯವರು ಅಂತಲೂ ಲೆಕ್ಕಾಚಾರ ಇದೆ. ಈಗಾಗಲೇ Gurubala ನೂ ಇದೆ, ಒಂದಷ್ಟು ಶನಿಯ ಅನುಗ್ರಹ ಇದೆ. ಅದರ ಜೊತೆಗೆ ರಾಶ್ಯಾಧಿಪತಿಯೇ ಪರಮೋಚ್ಚ ಸ್ಥಾನಕ್ಕೆ ಹೋಯಿತು ಅಂತ ಹೇಳಿದ್ರೆ ಇಲ್ಲಿ ಯಾವುದು ಲೆಕ್ಕಾಚಾರ ಅಂತ ನಾವು ನೋಡೋಕ್ಕೋದ್ರೆ ಎಲ್ಲ ಆದಿಗಳು ಸಹ ಉತ್ತಮವಾದಂತಹ ಸುಗಮವಾದಂಥ ದಾರಿಯನ್ನು ಕೊಡುವಂಥದ್ದು ವೃಷಭ ರಾಶಿಯವರಿಗೆ ಕಾಣಬಹುದು. ಹಾಗಿದ್ದರೆ ವೃಷಭ ರಾಶಿಯವರಿಗೆ ಮಾರ್ಚ್ 1ನೇ ತಾರೀಕಿಂದ ಅದೃಷ್ಟದ ಬಾಗಿಲು ತೆರೆಯುತ್ತೆ ಅಂತಲೂ ಹೇಳಬಹುದಾಗಿದೆ. ಮತ್ತು ಅದ್ರ ಜೊತೆಗೆ ವ್ಯಾಪಾರದಲ್ಲಿರುವಂಥವ್ರಿಗೆ, ಏನಾದರೂ ಬಿಸ್ನೆಸ್ ಮಾಡುವಂಥವ್ರಿಗೆ ಬಹಳ ಉತ್ತಮವಾದಂಥದ್ದಿದೆ. ಏನಾದರೂ ದುಡ್ಡಿನ ವಿಚಾರದಲ್ಲಿ ಸಮಸ್ಯೆಗಳಿದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಇಲ್ಲ, ಇಂತಹವರು ಸಹ ಉತ್ತಮವಾದಂಥ ಲಾಭವನ್ನು ಗಳಿಕೆಯನ್ನು ಮಾಡಬಹುದಾಗಿದೆ. ಇನ್ನು ಹೊಸ ಮೂಲಗಳಿಂದ ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಇದೆ. ಹಾಗೂ ಹೊಸ ಬಿಸ್ನೆಸ್ ವ್ಯವಹಾರದಲ್ಲಿ ಹೊಸ ಮಾರ್ಗಗಳು ತೆರೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವೇನಾದರೂ ವೃಷಭ ರಾಶಿಯವ್ರ ಪ್ಲ್ಯಾನಿಂಗ್ ಇದೆ, ನಾನು ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಮಾಡಬಹುದು. ಯಾವುದಾದ್ರೂ ದುಡ್ಡು ಬರಬೇಕಾಗಿರುವಂಥದ್ದು ಬಂದು ಕೈ ಸೇರುತ್ತೆ. ಇನ್ನು ಏನಾದರೂ ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ರೇನೋ ಒಂದಷ್ಟು ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ವೃಷಭ ರಾಶಿಯವರಿಗೆ ಆರ್ಥಿಕ ಸಂಕಷ್ಟಗಳು ಹೋಗುತ್ತೆ, ಒಂದಷ್ಟು ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿಯನ್ನು ಕಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅದೇ ರೀತಿ ಈಗಾಗಲೇ ಮಿಥುನ ರಾಶಿಯವರಿಗೆ ಜನ್ಮ ಗುರುವಾಗಿ ಸ್ಥಿತವಾಗಿದ್ದಾನೆ. ಇಲ್ಲಿ ಮಿಥುನ ರಾಶಿಗೆ ಯಾಕೆ ಹೆಚ್ಚು ಒತ್ತು ಕೊಡಬೇಕು ಈ Shani ಮತ್ತು ಶುಕ್ರನ ಸಂಯೋಗ ಅಂತ ಹೇಳಿದ್ರೆ, ಕರ್ಮಸ್ಥಾನದಲ್ಲಿ ಈ ಗ್ರಹಗಳ ಸಂಯೋಗ ಆಗ್ತಾ ಇದೆ. ಕರ್ಮಸ್ಥಾನ ಅಂದರೆ ಏನು? ನಾನು ಆಗಲೇ ಪ್ರಾರಂಭದಲ್ಲಿ ಹೇಳಿದೆ, ಯಾವುದೇ ಒಂದು ಜಾತಕವನ್ನು ಪರಿಶೀಲನೆ ಮಾಡಬೇಕಾದ್ರೆ ಕೇಂದ್ರದಲ್ಲಿರುವಂತಹ ಗ್ರಹಗಳು ನಮ್ಮ ಜೀವನದ ಹಾದಿಯನ್ನು ಬದಲಾಯಿಸುತ್ತೆ, ಅಭಿವೃದ್ಧಿ ಹತ್ರ ಸಾಗುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಿದೆ. ಅದೇ ರೀತಿ ಈ ಮಿಥುನ ರಾಶಿಗೆ ಕರ್ಮಸ್ಥಾನದಲ್ಲಿ ಈ ಗ್ರಹಗಳ ಸಂಯೋಗದಿಂದ ಮತ್ತು ಅದರ ಜೊತೆಗೆ ಈ ಏನು Meena Rashi ಅಧಿಪತಿ ಗುರುಗ್ರಹ ಈ ಮಿಥುನ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಈಗ ಪ್ರಸ್ತುತ ಜೂನ್ 1ರ ತನಕ ಮಿಥುನ ರಾಶಿಯಲ್ಲಿ ಇರುತ್ತೆ. ಜನ್ಮಗುರು ಇದ್ದಾಗ ಏನೋ ಅಷ್ಟು ಫಲಗಳು ಕೊಡೋದಿಲ್ಲ. ಆದರೆ ಯಾವಾಗ ಕರ್ಮಸ್ಥಾನದಲ್ಲಿ ಮಿತ್ರಗ್ರಹಗಳಾದಂತಹ, ಮಿತ್ರಗ್ರಹಗಳಂದರೆ ಶನಿನೂ ಮಿತ್ರಗ್ರಹ, ಮತ್ತು ಅದರ ಜೊತೆಗೆ ಶುಕ್ರನೂ ಮಿತ್ರಗ್ರಹ ಆಗಿರ್ತಾನೆ ಈ ಬುಧನಿಗೆ. ಯಾಕಂದರೆ ಬುಧನೇ ರಾಶ್ಯಾಧಿಪತಿ ಮಿಥುನ ರಾಶಿಗೆ ಆಗಿರುತ್ತೆ. ಸೊ ಹಾಗಾಗಿ ಬಹಳ ಚೆನ್ನಾಗಿದೆ. ಏನಾದರೂ ಕೆಲಸದ ವಿಚಾರದಲ್ಲಿ ಬದಲಾವಣೆ ಮಾಡಿಕೊಳ್ಳುವಂಥದ್ದು ಅಥವಾ ಸರ್ಕಾರಿ ಕೆಲಸದ ಸಂಬಂಧಪಟ್ಟಂಥ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅಂಥವರಿಗೆ ಹೆಚ್ಚು ಅನುಕೂಲ ಆಗುವಂಥದ್ದಿರುತ್ತೆ. ಮತ್ತು ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಸಮಸ್ಯೆಗಳಿದ್ದರೆ ಅಥವಾ ವರ್ಗಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ದರೆ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ಶನಿಯು ಮತ್ತು ಶುಕ್ರನ ಸಂಯೋಗದಿಂದ ವಿವಾಹ ಶುಭ ಕಾರ್ಯಗಳು ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಯಾವಾಗಲೂ ಅಷ್ಟೇ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಗ್ರಹ ದೃಷ್ಟಿ ಬೀಳುತ್ತೆ ಅಂತ ಹೇಳಿದ್ರೆ ಸಪ್ತಮ ಸ್ಥಾನ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದಿದೆ. ಈ ಶನಿಯ ದೃಷ್ಟಿ ಈಗಾಗಲೇ ಸಪ್ತಮ ಸ್ಥಾನಕ್ಕೆ ಕನ್ಯಾ ರಾಶಿಗೆ ಬೀಳ್ತಾ ಇದೆ. ಮತ್ತು ಅದರ ಜೊತೆಗೆ ಪರಮೋಚ್ಚ ಸ್ಥಾನದಲ್ಲಿರುವಂಥ ಶುಕ್ರನೂ ಸಹ ಕನ್ಯಾ ರಾಶಿಗೆ ದೃಷ್ಟಿ ಬೀಳ್ತಾ ಇದ್ದಾನೆ. ಆದರೆ ಕನ್ಯಾ ರಾಶಿಯವರಿಗೆ ಒಂದು ವಿಚಾರ, ಈ ವರ್ಷದಲ್ಲಿ ಜೂನ್ 1ನೇ ತಾರೀಕುವರೆಗೂ Gurubala ಇರೋದಿಲ್ಲ. ಅದಕ್ಕೆ ಈ ಯೋಗಗಳು ಸೃಷ್ಟಿ ಆಗಬೇಕಾದ್ರೆ ಕಾರಣ ಈ ಗ್ರಹಗಳ ಸಂಯೋಗದಿಂದ ಅಂತ ಹೇಳ್ತೀವಿ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಯಾರಿಗೆಲ್ಲ ಮದುವೆ ಆಗ್ತಾ ಇಲ್ಲ, ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅನ್ನುವಂಥವ್ರು ಯಾರೆಲ್ಲ ಇದ್ದೀರಾ, ಮತ್ತು ಏನೆಲ್ಲ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದೆ, ಒಂದಷ್ಟು ಸಮಸ್ಯೆಗಳಿಂದ ಈಚೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆ ಮದುವೆ ವಿಚಾರಕ್ಕೆ ಉತ್ತಮವಾದಂತಹ ಒಂದು ಅಂತಲೂ ಹೇಳ್ಬಹುದಾಗಿದೆ ಕನ್ಯಾ ರಾಶಿಯವರಿಗೆ. ಇನ್ನು ಅದೇ ರೀತಿ ಸಹ ಕುಂಭರಾಶಿಯವರಿಗೆ ನೋಡಿ, ಕುಂಭರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲೇ ಸಂಯೋಗ. ಕುಂಭರಾಶ್ಯಾಧಿಪತಿ Shani, ಅದ್ರ ಜೊತೆಗೆ ಮಿತ್ರ ಗ್ರಹವಾದಂಥ ಶುಕ್ರನ ಸಂಯೋಗ ಆಗ್ತಾ ಇರೋದ್ರಿಂದ ಈ ಎರಡೂ ಗ್ರಹಗಳಿಂದ ಒಂದಷ್ಟು ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ಯಾಕಂತ ಹೇಳಿದ್ರೆ ದ್ವಿತೀಯ ಸ್ಥಾನ ಅಂತ ಹೇಳಿದ್ರೆ ಧನಸ್ಥಾನವಾಗಿರುತ್ತೆ. ಯಾವಾಗ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರುವಂಥವ್ರು ಯಾರಿರ್ತಾರೆ ಅಥವಾ ಒಂದಷ್ಟು ಸಾಲದ ಬಾಧೆ ಹೊರೆ ಜಾಸ್ತಿ ಆಗಿರುವಂಥವ್ರಿಗೂ ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ Sade Saath ಅಂತ ಹೇಳಿದ್ರೆ ಒಬ್ಬ ಮನುಷ್ಯನಿಗೆ 7.5 ವರ್ಷ ಕಾಡುತ್ತೆ. ಆದರೆ ಇದೇ ಕುಂಭರಾಶಿಯವರಿಗೆ Sade Saath ಅನ್ನುವಂಥದ್ದು ಕೊನೆಯ ದಿನಗಳನ್ನು ಎಣಿಕೆ ಮಾಡುವಂಥ ಸಂದರ್ಭದಲ್ಲೇ ಈ ಎರಡೂ ಗ್ರಹಗಳ ಸಂಯೋಗ ಆಗ್ತಾ ಇರೋದ್ರಿಂದ ಇವ್ರಿಗೊಂದಷ್ಟು ಒಳ್ಳೆಯ ದಿನಗಳನ್ನು ನೋಡಬಹುದು ಅನ್ನುವಂಥದ್ದನ್ನು ಇಲ್ಲೊಂದಷ್ಟು ನಿದರ್ಶನ ನಾವು ಕಾಣಬಹುದಾಗಿದೆ. ಒಟ್ಟಾರೆ ಈ 5 ರಾಶಿವರೆಗೆ ರಾಜಯೋಗವನ್ನು ತಂದುಕೊಡೋದು ಖಚಿತವಾಗಿರುತ್ತೆ. ಯಾಕಂತ ಹೇಳಿದ್ರೆ ಪರಮೋಚ್ಚ ಸ್ಥಾನದಲ್ಲಿ ಶುಕ್ರನ ಒಂದಷ್ಟು ಬದಲಾವಣೆ ವಿಚಾರ ಏನಿದೆ, ಅದರ ಜೊತೆಗೆ ಶನಿಯ ಜೊತೆ ಸಂಯೋಗ ಆಗ್ತಾ ಇರುವ ಒಂದಷ್ಟು ಕಾರಣಗಳಿಂದ ಈ Meena Rashi ಮತ್ತು ಅದರ ಜೊತೆಗೆ ವೃಷಭ ರಾಶಿಯವರೆಗೆ ಮತ್ತು ಮಿಥುನ ರಾಶಿ, ಕನ್ಯಾ ರಾಶಿಯವರೆಗೆ ಮತ್ತು ಕುಂಭ ರಾಶಿಯವರೆಗೆ ಬಹಳ ಅದ್ಭುತವಾದಂತಹ ದಿನಗಳು ಅಂತಲೂ ಹೇಳಬಹುದಾಗಿದೆ. ಹಾಗಾಗಿ ಒಟ್ಟಾರೆ ಈ ರಾಶಿಯವರೆಗೆ ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದ್ರೆ ಎಷ್ಟು ದಿನ ಗುರುಗಳೇ ಈ ಯೋಗ ಇರೋದು?
ನೋಡಿ, ಯಾವಾಗಲೂ ಅಷ್ಟೇ ಗ್ರಹಗಳ ಬದಲಾವಣೆ ಅಂತ ಹೇಳಿದಾಗ Shani ಬದಲಾವಣೆ ಈಗಾಗಲೇ ಸದ್ಯದಲ್ಲೇ ಬರೋ ವರ್ಷ ಜೂನ್ವರೆಗೂ ಆಗೋದಿಲ್ಲ. ಆದರೆ ಶುಕ್ರನ ಸ್ಥಾನ ಪಲ್ಲಟನೆ ಆಗುವಂಥದ್ದಿರುತ್ತೆ. ಒಂದು 2 ತಿಂಗಳ ಕಾಲ ಇದರ ಒಂದಷ್ಟು ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಹಾಗಾಗಿ ಈ 2 ತಿಂಗಳ ಕಾಲದ ಒಳಗಡೆ ಏನಾದರೂ ಒಂದಷ್ಟು ಕೆಲಸ, ಅಭಿವೃದ್ಧಿ ಕೆಲಸಗಳಾಗಬಹುದು, ವಿವಾಹ ಶುಭ ಕಾರ್ಯಗಳಾಗಬಹುದು, ಅಥವಾ ಒಂದಷ್ಟು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬಗೆಹರಿಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಗಳೇ.
ಹರೇ ಶ್ರೀನಿವಾಸ.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.